ಇವತ್ತು ಸಂಡೇ, ನನಗಾಗಿಯೇ ಇರುವ ದಿನ. ಸುಮಾರು ಮಧ್ಯಾಹ್ನ 12ರ ಆಸುಪಾಸಲ್ಲಿ ಬೆಂಗಳೂರಿಂದ ಚಿಂತಾಮಣಿಯ ಬಸ್ ಹಿಡಿದು ನಾನು ಹೊರಟಿದ್ದು ಚಿಂತಾಮಣಿಯ ಕಡೆ. ಚಿಂತಾಮಣಿಯ ಕೈವಾರ ಕ್ರಾಸ್ನಲ್ಲಿ ಇಳಿದು ಅಲ್ಲಿಂದ ಶೇರ್ ಆಟೋ ಹಿಡಿದು ನಾನು ಹೋಗಿರುವ ಮೊದಲ ಜಾಗ ಕೈವಾರ ನಾರಾಯಣ ಯೋಗಿ ಮಠ. ವಿಶಾಲವಾದ ಪ್ರದೇಶದಲ್ಲಿ ನಿರ್ಮಾಣ ಮಾಡಿರುವ ಈ ಕೈವಾರ ನಾರಾಯಣ ಮಠ 1726ರಲ್ಲಿ ನಿರ್ಮಾಣಗೊಂಡಿತು. ಇದರ ಆಸುಪಾಸಲ್ಲಿ ಕಂಡುಬರುವಂತಹ ಬೆಟ್ಟ ಗುಡ್ಡಗಳನ್ನು ಕಣ್ತುಂಬಿಕೊಂಡು ನಾನು ಹೊರಟಿದ್ದು ಭೋಜನ ಶಾಲೆಗೆ. ಮಧ್ಯಾಹ್ನ ಸುಮಾರು 12:30ಗೆ ಅಲ್ಲಿ ಊಟವನ್ನು ಕೊಡಲಾಗತ್ತೆ. ಜೊತೆಯಲ್ಲಿ ಯೋಗಿ ನಾರಾಯಣರಿಗೆ ಭಜನೆಯನ್ನು ಕೂಡ ಸಮರ್ಪಿಸಲಾಗತ್ತೆ. ಊಟ ಮಾಡಿಕೊಂಡು ಹೊರಗಡೆ ಬರುವಾಗ ಕೊಬ್ಬರಿ, ಎಷ್ಟೋ ದಿನದ ನೆನಪು, ಊರಲ್ಲಿ ತಿಂದಂತಹ ಕೊಬ್ಬರಿಯ ನೆನಪು, ಅದನ್ನು ತಿಂದ್ಕೊಂಡು ನಾವು ಅಲ್ಲಿಂದ ಹೊರಟಿದ್ದು ಕೈವಾರ ತಾತಯ್ಯ ಕೇವ್. ಅಮರನಾರಾಯಣ ಸ್ವಾಮಿ ದೇವಸ್ಥಾನ ಕೂಡ ಮೊದಲಿಲ್ಲಿತ್ತು. ಆದರೆ ಜೀರ್ಣೋದ್ಧಾರದ ಕಾರಣದಿಂದಾಗಿ ಆ ದೇವಸ್ಥಾನದ ಮರುಸ್ಥಾಪನೆಯನ್ನು ಇಲ್ಲಿ ಮಾಡಲಾಗತ್ತೆ. ಅಷ್ಟೇ ಅಲ್ಲ, ದೇವರನ್ನ ಮನಸ್ಪೂರ್ವಕವಾಗಿ ಇಲ್ಲಿ ಕರೆಯಲಾಗತ್ತೆ. ಕೇವು ಅತ್ಯಂತ ಗುಹಾಂತರವಾಗಿರುವುದರಿಂದ ಸುಮಾರು 80 ಮೆಟ್ಟಿಲುಗಳನ್ನು ಹತ್ಕೊಂಡು ನಾವು ಮೇಲ್ಗಡೆ ಬರಬೇಕಾಗತ್ತೆ. ಕೆಲವು ಇತಿಹಾಸಗಳ ಜೊತೆ ನಾವು ಕರ್ನಾಟಕದ ಗತ ವೈಭವಗಳನ್ನು ಕೂಡ ಮೆಲುಕು ಹಾಕ್ತಾ ಹೋದರೆ ಕಳೆದು ಹೋಗಿರುವ ಹಲವಾರು ವೈಶಿಷ್ಟ್ಯಗಳು ಒಂದು ಕಡೆ ಆದರೆ ಉತ್ಖನನಗಳ ಮೂಲಕ ದೊರೆತದ್ದು ಇನ್ನೂ ಹಲವಾರು. ಕರ್ನಾಟಕದ ವೈಶಿಷ್ಟ್ಯ, ಅದರ ಪರಿಪೂರ್ಣತೆ, ಪರಂಪರೆ ಪ್ರತಿಯೊಬ್ಬರನ್ನ ಕೂಡ ಆಕರ್ಷಿಸುವಂತಿದೆ. ಒಂದರ ಮೇಲೊಂದು ಪ್ರತಿಯೊಂದು ಕಲ್ಲು ಕೂಡ ಇತಿಹಾಸವನ್ನು ನಮ್ಗೆ ಹೇಳುತ್ತೆ. ಇದನ್ನೆಲ್ಲ ನೋಡಿಕೊಂಡು ನಿಸರ್ಗದ ಮಧ್ಯ, ಪ್ರಕೃತಿಯ ಮಧ್ಯ ನಾವು ಹೊರಟಿದ್ದು ಪ್ರಕೃತಿಯ ವಿಸ್ಮಯ ಎಂದರೂ ಸಹ ತಪ್ಪಾಗಲಾರದಂತಹ ಜಾಗ ಅದೇ ಕೈಲಾಸಗಿರಿ. 30 ವರ್ಷಗಳ ಸತತ ಪ್ರಯತ್ನದಿಂದಾಗಿ ಈ ಗುಹೆನ ನಿರ್ಮಾಣ ಮಾಡಲಾಗಿದೆ. ಹಾಗಾದ್ರೆ ಆ ಗುಹೆ ಹೇಗಿದೆ ನೋಡ್ಕೊಂಡು ಬರೋಣ.
ಗುಹೆಯ ಒಳಗಡೆ ವಲ್ಲಭ ಗಣೇಶ ದೇವಾಲಯ, ನಂದಿ ವಿಗ್ರಹ, ಶಿವನ ದೇವಾಲಯ ಕೂಡ ಇಲ್ಲಿ ಕಂಡುಬರುತ್ತೆ. ಈ ಪರ್ವತ ಕೈಲಾಸ ಪರ್ವತದ ಪ್ರತಿರೂಪ ಎಂದರೂ ಕೂಡ ಕೆಲವೊಮ್ಮೆ ತಪ್ಪಾಗಲಾರದು. ನನ್ನ ಈ ದಿನದ ಕೈವಾರ ಚಿಂತಾಮಣಿಯ ಈ ಒಂದು ಟ್ರಿಪ್ ಹೀಗಿತ್ತು. ನೀವು ಕೂಡ ನೆಕ್ಸ್ಟ್ ಟೈಮ್ ಟೈಮ್ ಮಾಡಿಕೊಂಡು ಹೋಗಿ ಇದನ್ನು ನೀವು ಕೂಡ ಈ ಅನುಭವವನ್ನು ಪಡೆದುಕೊಳ್ಳಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಸರಿ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ.
ಅಲ್ಲಿ ತನಕ take care yourself. Bye bye.